ಬೃಂದಾವನದಲ್ಲಿ ನಿಂತು ರಾಜಿಪನ್ಯಾರೇ ಪೇಳಮ್ಮಯ್ಯ. ಕುಷ್ಠರೋಗಗಳ ನಷ್ಟ ಮಾಡುವನ್ಯಾರೇ ಪೇಳಮ್ಮಯ್ಯ. ಕುಷ್ಠರೋಗಗಳ ನಷ್ಟ ಮಾಡುವನ್ಯಾರೇ ಪೇಳಮ್ಮಯ್ಯ. ದೃಷ್ಟಿಹೀನರಿಗೆ ಶುಭ ನುಡಿ.
Hi friends, welcome to my channel stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರಾ? ಆರಾಮದಿರ ಅಂತ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ ರೀ. ಬನ್ನಿರಿ, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ವಿಶೇಷ ಅಂದರೆ, ಇವತ್ತಿನ ದಿನ ರಾಯರ ಮಠದಲ್ಲಿ ಆರಾಧನೆ ಇತ್ತು. ಇವತ್ತು ನಾಳೆ ನಾಡಿದ್ದು 3 ದಿನ ಇದೆ ಆರಾಧನೆ. ಆರಾಧನೆಗೋಸ್ಕರ ನಾವು ನಮ್ಮ ಲಕ್ಷ್ಮೀ ಭಜನಾ ಮಂಡಳಿಯವ್ರ ಕಡೆಯಿಂದ ಭಜನೆ ಹೇಳಿದರು. ಹಾಗಾಗಿ ನಾವು ಭಜನೆ ಹೇಳೋಕೆ ಬಂದಿದ್ವಿ ದೇವಸ್ಥಾನಕ್ಕೆ. ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾಯಿದ್ದಾರೆ. ನೀವು ನೋಡೋಕೆ ತಯಾರಿದ್ದೀರಲ್ಲ, ಮತ್ತೆ ತಡ ಮಾಡೋಣ, ನಡೀರಿ ಹೋಗೋಣ, ಚಲೋ. ನೋಡಿ, ಹೂವಿನ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು ಅಂದರೆ ಮಾಡ್ತಾನೇ ಇದ್ದರು. ನಾವು ಹೋದಾಗಲಿಂದ ನೋಡ್ತಾ ಇದ್ವಿ. ರಾತ್ರಿ 9 ಗಂಟೆ ಆದ್ರೂ ಇನ್ನೂ ಮಾಡ್ತಾನೇ ಇದ್ದರು ಅಲಂಕಾರ. ಇವಾಗ ನೋಡಿ, ದೇವಸ್ಥಾನ ಸುತ್ತ ಒಳಗಡೆ ಗರ್ಭಗುಡಿ ಒಳಗಡೆ ಅಲಂಕಾರ ಯಾವ ಥರ ಮಾಡಿದಾರಂತೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆಗಲೇ ಫಸ್ಟ್ ಸ್ಟಾರ್ಟಿಂಗ್ ತೋರಿಸಿದ್ದು ಹೊರಗಡೆ ಇದ್ದು ಅಲಂಕಾರ ತೋರಿಸಿದ್ದೆ. ಬಾಗಿಲು ಮುಂದೆ ಅದೆಲ್ಲ ತೋರಣದೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ರಲ್ಲ ಅಷ್ಟು ಚೆನ್ನಾಗಿ ಮಾಡಿದರು. ಇವಾಗೆಲ್ಲ ಒಳಗಡೆ ಅಲಂಕಾರ ಮಾಡಿದರು. ದೇವಸ್ಥಾನ ನೋಡಿ, ಇದು ರಾಯರ ದೇವಸ್ಥಾನ. ನಮಸ್ಕಾರ ಮಾಡಿಕೊಳ್ಳಿ, ಆ ರಾಯರು ನಿಮಗೆಲ್ಲ ಒಳ್ಳೇದು ಮಾಡಲಿ. ಇದು ನೋಡಿ, ಹೊರಗಡೆಯಿಂದ ತುಂಬ ಜೂಮ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನಾನು ಯಾವ ಥರ ರೆಡಿ ಮಾಡಿದಾರಂತೆ. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಎಳ್ನೀರು ತೆಂಗಿನಕಾಯಿ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅದು ಎಷ್ಟು ಭಾರ ಇರುತ್ತೆ ಆದ್ರೂ ಬ್ಯಾಲೆನ್ಸ್ಗೆ ಯಾವ ಥರ ಅಲಂಕಾರ ಮಾಡಿರ್ಬೋದು, ಅದು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡಿ, ಇನ್ನೂ ಮಾಡ್ತಾನೇ ಇದ್ದರು. ನೋಡಿ, ಈ ಕಡೆ ನೋಡಿ ಮಲ್ಲಿಗೆ ಹೂವು, ಕನಕಾಂಬರಿ ಎಲ್ಲ ಮಾಡ್ತಾ ಇದ್ದಾರೆ ದೇವಸ್ಥಾನದಲ್ಲಿ. ಇನ್ನೂ ಮಾಡ್ತಾನೇ ಇದ್ದರು. ನಾಳೆ ಬಂದರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ಅಲಂಕಾರ ಮುಗ್ದೋಗಿರುತ್ತಲ್ಲ ನಾಳೆ, ಅದು ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನೂ ಮಾಡ್ತಾನೇ ಇದ್ದರು ನಾವು ಬರಬೇಕಾದ್ರೆ. ಇವಾಗ ನೋಡಿ, ಮೇಲೇನೂ ಮಾಡ್ತಾ ಇದ್ದಾರೆ, ಎಲ್ಲ ಕಡೆಯೂ ಅಲಂಕಾರ ಮಾಡ್ತಾ ಇದ್ದಾರೆ. ಹೂವಿನ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ಇದು ನೋಡಿ, ಎದುರು ಮಿರರ್ ಕಡೆ ನೋಡಿ ದೇವಸ್ಥಾನ ಕಾಣ್ತಾ ಇದೆ ನೋಡಿ. ಯಾಕಂದರೆ ಇದು ಮಂಗಳಾರತಿ ಆಗ್ಬೇಕಾದ್ರೆ ತುಂಬ ಜನ ಇದ್ದರೆ ಮುಂದ್ಗಡೆ ಮಂಗಳಾರತಿ ಆಗೋದು ಕಾಣೋದಿಲ್ಲಲ್ಲ, ಹಿಂದ್ಗಡೆ ಇದ್ದವರೆಲ್ಲ ಆ ಮಿರರಲ್ಲಿ ನೋಡ್ಕೋಬೋದು. ಹಾಗಾಗಿ ಆ ಮಿರರಲ್ಲಿನೂ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸೀನಿ. ಇವಾಗ ನೋಡಿ, ಸ್ವಲ್ಪ ಸಂಜೆ ಆಯಿತು. ನಾವು ಹೋದಾಗ ಒಂದು 5 ಗಂಟೆ ಇತ್ತಲ್ಲ, ಹಿಂಗಾಗಿ ಇನ್ನೂ ದೀಪ ಹಚ್ಚಿದ್ದಿಲ್ಲ. ಇವಾಗ ಇದು 7 ಗಂಟೆ ಮೇಲೆ 8 ಗಂಟೆ ಆಗಿತ್ತು. ಅವಾಗೆಲ್ಲ ದೇವಸ್ಥಾನದೊಳಗಡೆ ಲೈಟ್ ಹಚ್ಚಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾಯಿತ್ತು ನೋಡಿ. ಹೂವಿನ ರಾಶಿನೇ ಇದೆ ಇನ್ನೂ, ಅಷ್ಟೊಂದು ಹೂವು ಇನ್ನೂ ಎಲ್ಲ ರೆಡಿ ಮಾಡ್ತಾನೇ ಇದ್ದಾರೆ ಹೂವು ಎಲ್ಲ. ಅದಾದಮೇಲೆ ನಮ್ಮದು ಭಜನೆ ಕಾರ್ಯಕ್ರಮ ಸ್ಟಾರ್ಟ್ ಆಯಿತು ನೋಡಿ. ಆರಾಧನೆಗೆ ಭಜನೆ ಅಂತಂದು ಬೋರ್ಡೆಲ್ಲ ಹಾಕಿದ್ದಾರೆ. ನಮ್ಮ ಭಜನೆ ಸ್ಟಾರ್ಟ್ ಆಯಿತು. ಬನ್ನಿ ನೋಡೋಣ, ಕೇಳೋಣ.
ಮತಿರಹಿತರಿಗೆ ಶುಭ ಮತಿ ನೀಡುವನ್ಯಾರೇ ಪೇಳಮ್ಮಯ್ಯ.
ಮತಿರಹಿತರಿಗೆ ಶುಭಮತಿ ನೀಡುವ ನ್ಯಾರೇ ಪೇಳಮ್ಮಯ್ಯ. ಪತಿತ ಪಾವನ ಶ್ರೀಪತಿ ಕರುಣದಲ್ಲಿ ವಿತತ ಮಹಿಮ ಗುರುವರ್ಯ ಗಣಮ್ಮ. ಪತಿತ ಪಾವನ ಶ್ರೀಪತಿ ಕರುಣದಲ್ಲಿ ವಿತತ ಮಹಿಮ ಗುರುವರ್ಯ ಗಣಮ್ಮ. ವೃಂದಾವನದಲ್ಲಿ ನಿಂತು ರಾಜಿಪನ್ಯಾರೇ ಪೇಳಮ್ಮಯ್ಯ. ಕುಷ್ಠರೋಗಗಳ ನಷ್ಟ ಮಾಡುವ ನ್ಯಾರೇ ಪೇಳಮ್ಮಯ್ಯ. ಕುಷ್ಠರೋಗಗಳ ನಷ್ಟ ಮಾಡುವ ನ್ಯಾರೇ ಪೇಳಮ್ಮಯ್ಯ. ದೃಷ್ಟಿಹೀನರಿಗೆ ಶುಭ ನುಡಿ ಜಯ ಭೀಮ ಬಲವಂತ. ದುರದಲ್ಲಿ ದುರ್ಯೋಧನನ ಬಲವ ನೀತರಿದೆ ಅರಿತು ದುಶ್ಯಾಸನನ ಒಡಲ ಬಗೆದೆ. ದುರದಲ್ಲಿ ದುರ್ಯೋಧನನ ಬಲವ ನೀತರಿದೆ ಅರಿತು ದುಶ್ಯಾಸನ ಒಡಲ ಬಗೆದೆ. ಉರವ ತಪ್ಪಿಸಿ ಕೌರವನ ತೊಡೆಗಳ ಮುರಿದೆ. ಉರವ ತಪ್ಪಿಸಿ ಕೌರವನ ತೊಡೆಗಳ ಮುರಿದೆ. ಹರಿಯ ಕಿಂಕರ ದುರಂತರ ವಾಯುಸಹಿತೆ. ಜಯ ವಾಯು ಹನುಮಂತ ಜಯ ಭೀಮ ಬಲವಂತ. ಕಲಿಯುಗದಲ್ಲಿ ಕಳ್ಳರುದಿಸಿ ದುರ್ಮತಗಳನ್ನು ಬರಿಸಿ ಶ್ರೀಹರಿಯ ಗುಣಗಳನ್ನು ಕರೆಸಿ. ಕಲಿಯುಗದಲ್ಲಿ ಕಳ್ಳರುದಿಸಿ ದುರ್ಮತಗಳನ್ನು ಬರಿಸಿ ಶ್ರೀಹರಿಯ ಗುಣಗಳನ್ನು ಕರೆಸಿ. ಕಲಿಯನನುಸರಿಸಲು ಗುರುವಾಗಿ ಅವತರಿಸಿ. ಕಲಿಯನನುಸರಿಸಲು ಗುರುವಾಗಿ ಅವತರಿಸಿ. ಖಳರ ದುರ್ಮತ ಮುರಿದೆ ಶ್ರೀಕೃಷ್ಣ ಪರನೆಂದೆ. ಜಯ ವಾಯು ಹನುಮಂತ ಜಯ ಭೀಮ ಬಲವಂತ ಜಯ ಪೂರ್ಣ ಮತಿವಂತ ಜಯ ಸರವು ಸಂತ. ಜಯ ವಾಯು ಹನುಮಂತ ಜಯ ಭೀಮ ಬಲವಂತ. ಜಯ ವಾಯು ಹನುಮಂತ ಜಯ ಭೀಮ ಬಲವಂತ. ಹರೇ ಶ್ರೀನಿವಾಸ.
ನೋಡಿ, ನಾವು ಭಜನೆ ಹೇಳ್ತಾ ಇದ್ವಿ. ಮಳೆ ತುಂಬ ಅಂದರೆ ತುಂಬ ಜೋರು ಮಳೆ. ಶೀಟ್ ಸೌಂಡ್ ನೋಡಿ ಹೆಂಗೆ ಕೇಳಿಸ್ತಾ ಇದೆ ನಿಮಗೆ. ನೋಡಿ, ನಮ್ಮ ಭಜನೆ ಮುಗೀತು, ನಾವು ಕೆಳಗಡೆ ಬಂದು ಕೂತ್ಕೊಂಡಿವಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಮಳೆ, ಎಷ್ಟೊಂದು ಜೋರಾಗಿತ್ತು ಅಂದರೆ ಅಷ್ಟು ಜೋರಾಗಿತ್ತು ಮಳೆ. ಒಂದು 2-3 ಅವರು ಮಳೆ ಬಂತೇನೋ ಅನಿಸುತ್ತೆ, ಅಷ್ಟು ಜೋರಾಗಿ ಮಳೆ. ನಮ್ಮ ಭಜನೆ ಕಾರ್ಯಕ್ರಮ ಮುಗಿದ ತಕ್ಷಣವೇ ನಾವೆಲ್ಲ ಇಲ್ಲಿ ಕೂತ್ಕೊಂಡಿದ್ದೀವಿ ನೋಡಿ ಫ್ರೆಂಡ್ಸ್ ಎಲ್ಲರೂ. ಯಾಕಂದರೆ ನೆಕ್ಸ್ಟ್ ಪ್ರೋಗ್ರಾಮು ಭರತನಾಟ್ಯ ಇತ್ತು, ಅದನ್ನು ನೋಡೋಣ ಅಂತ ಕೂತ್ಕೊಂಡಿದ್ದೀವಿ ನಾವು. ಮಳೆ ಜೋರಿತ್ತು, ಹಾಗಾಗಿ ಜನ ಸ್ವಲ್ಪ ಕಡಿಮೆ ಆಗಿದ್ದಾರೆ. ಮಳೆ ನಿಂತ ಮೇಲೆ ಬರ್ತಾರೆ ಏನೋ ಗೊತ್ತಿಲ್ಲ. ಇವಾಗ ನೋಡಿ ನಾವು ಆ ಪ್ರೋಗ್ರಾಮ್ ನೋಡೋಣ, ಭರತನಾಟ್ಯ ನೋಡೋಣ ಬನ್ನಿ. ಓಕೆ
ಸುರಸುರ ಗಣಪತಿ ಸುಂದರಕೇಶಂ ಋಷಿ ಋಷಿ ಗಣಪತಿ ಯಜ್ಞ ಸಮಾನಂ ಭವ ಭವ ಗಣಪತಿ ಪದ್ಮಶರೀರಂ ಜಯ ಜಯ ಗಣಪತಿ ದಿವ್ಯ ನಮಸ್ತೆ. ಗಜಮುಖ
ನೋಡಿ, ಭರತನಾಟ್ಯ ನೋಡ್ತಾ ಇದ್ದೀವಿ ನಾವು. ಯಾರೋ ಹೇಳಿದ್ರಲ್ಲಿ ಟೀ ಬನ್ಸ್ ಕೊಡ್ತಾ ಇದ್ದಾರೆ ಹೋಗಿ ಅಂತಂದು. ಮಳೆ ಬರ್ತಾ ಇತ್ತಲ್ಲ, ಹಾಗಾಗಿ ನಾವು ಬಂದ್ವಿ ಟೀ ಕುಡಿಯೋಕ್ಕೆ ಮತ್ತು ಬನ್ಸ್ ತಿನ್ನೋಕ್ಕೆ. ನೋಡಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ, ರೆಡಿ ಮಾಡ್ತಾ ಇದ್ದಾರೆ ನೋಡಿ ಅಡುಗೆಗೆ ನಾಳೆಗೋಸ್ಕರ. ಯಾಕಂದರೆ ನಾಳೆ ಆರಾಧನೆ ಎಲ್ಲ ಇನ್ನೂ ದೊಡ್ಡ ಪ್ರಮಾಣವಾಗಿ ಮಾಡ್ತಾರಂತೆ. ನೋಡಿ ಇಲ್ಲಿ ಬನ್ಸ್ ತಿಂತಾ ಇದ್ದೀವಿ ನಾವು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಟೀ ಕುಡಿತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು, ಟೇಸ್ಟ್ ಇತ್ತು ಬನ್ಸು. ನೋಡಿ ಇಲ್ಲೆಲ್ಲ ಅಡುಗೆಗೆ ರೆಡಿ ಮಾಡ್ತಾ ಇದ್ದಾರೆ ನೋಡಿ ನಾಳೆಗೋಸ್ಕರ. ನಾಳೆ ತುಂಬ ದೊಡ್ಡ ಪ್ರಮಾಣದಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ, ಯಾಕೆಂದರೆ ಜನ ಜಾಸ್ತಿ ಬರ್ತಾರಂತೆ ನಾಳೆ. ಹಾಗಾಗಿ ದೊಡ್ಡ ಪ್ರಮಾಣದಲ್ಲಿ ಅಡುಗೆ ಮಾಡ್ತಾರೆ. ನೋಡಿ ಪಾತ್ರೆ ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿದೆ, ಎಷ್ಟು ನೀಟ್ನೆಸ್ ಇದೆ, ಮತ್ತು ಕ್ಲೀನು ಎಷ್ಟು ಕ್ಲೀನ್ ಇದೆ, ಎಲ್ಲ ಮೇಂಟೆನ್ಸ್ ಮಾಡ್ತಾ ಇದ್ದಾರೆ. ಅಷ್ಟು ಚೆನ್ನಾಗಿ ಕ್ಲೀನಾಗಿ ಮಾಡ್ತಾ ಇದ್ದಾರೆ ಅಡುಗೆದೆಲ್ಲ. ಇವತ್ತೂ ಮಾಡಿದ್ದಾರೆ ಅಡುಗೆ, ನಾಳೆ ಇನ್ನೂ ಜನ ಜಾಸ್ತಿ ಅಂತೇಳಿ ಅಡುಗೆ ಜಾಸ್ತಿ ಮಾಡೋಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಮತ್ತು ಇಷ್ಟೊತ್ತು ಈ ನನ್ನ ವಿಡಿಯೋ ನೋಡಿ ಮತ್ತು ಸಪೋರ್ಟ್ ಮಾಡಿದ ಅದಕ್ಕೆ ತುಂಬ thank you. ಮತ್ತು ಈ ವಿಡಿಯೋ ಹೇಗೆ ಅನ್ನಿಸ್ತು ನಿಮ್ಮೆಲ್ರಿಗೂ? ಇಷ್ಟ ಆಯಿತಾ? ಇಷ್ಟ ಆದರೆ ಮತ್ತೇನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹೊಸಬ್ರು ನೋಡೋರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಓಕೆ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಟಾಟಾ, ಬಾಯ್ ಬಾಯ್.